ನಮಸ್ಕಾರ, ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು. ನೀವು ನೋಡ್ತಾ ಇದ್ದೀರಿ Suddi Circle. ರಾಹುಲ್ ಗಾಂಧಿ ಒಂದು ವರ್ಷದ ಹಿಂದೆ ಅನ್ಸುತ್ತೆ ಗುಜರಾತ್ನಲ್ಲಿ ನಿಂತ್ಕೊಂಡು ಒಂದು ಎಲೆಕ್ಷನ್ ರ್ಯಾಲಿ. ಗುಜರಾತಲ್ಲಿ ಎಲೆಕ್ಷನ್ ತುಂಬಾ ದೂರ ಇದೆ, ಆದರೂ ಈಗಲಿಂದಲೇ ತಯಾರಿ ನಡೆಸ್ತಿದ್ದಾರೆ. ಯಾಕೆಂದ್ರೆ ಅದೇ ಸಭೆಯಲ್ಲಿ ಅವರು ಹೇಳಿದ್ರು ಕಾಂಗ್ರೆಸ್ ಕಾರ್ಯಕರ್ತರಿಗೆ, ದೆಹಲಿಯ ಗದ್ದುಗೆಯ ದಾರಿ ಗುಜರಾತ್ನಿಂದ ಬರಬೇಕು, ಗುಜರಾತಲ್ಲಿ ನಾವು ಬಿಜೆಪಿಯನ್ನು ಸೋಲಿಸಿದ್ರೆ ದೆಹಲಿಯಲ್ಲಿ ಆರಾಮಾಗಿ ಅಧಿಕಾರಕ್ಕೆ ಬಂದ್ಬಿಡ್ತೀವಿ, ಇಡೀ ದೇಶದಲ್ಲಿ ಬಿಜೆಪಿಯನ್ನು ಸೋಲಿಸೋದು ಸುಲಭ ಆಗ್ಬಿಡುತ್ತೆ ಎನ್ನುವ ಮಾತುಗಳನ್ನು ಹೇಳ್ತಾ ಒಂದು ವಿಚಾರವನ್ನು ಹೇಳಿದರು. ಕಾಂಗ್ರೆಸ್ಸಿನಲ್ಲಿ ಬಿಜೆಪಿಯ ಮನಸ್ಥಿತಿಯ ಜನ ಇದ್ದಾರೆ. ಕೇಳಿಸ್ಕೊಳ್ಳಿ ರಾಹುಲ್ ಗಾಂಧಿ ಹೇಳಿದ್ದನ್ನ
दो तरीके के लोग हैं। एक है जो जनता के साथ खड़ा है और जिसके दिल में कांग्रेस पार्टी की विचारधारा है, और दूसरा है जो जनता से कटा हुआ है, दूर बैठता है और उसमें से आधे बीजेपी से मिले हैं। पहला काम, ये जो दो ग्रुप्स हैं इनको अलग करना है सीधा। अगर हमें सख्त कार्रवाई करनी पड़ी, दस, पंद्रह, बीस, तीस, चालीस लोगों को निकालना पड़ा, निकाल देना चाहिए।
ಕೇಳಿಸ್ಕೊಂಡ್ರಲ್ಲ, ಕಾಂಗ್ರೆಸ್ಸಿನಲ್ಲಿ ಬಿಜೆಪಿಯ ಮನಸ್ಥಿತಿಯ ಜನ ಇದ್ದಾರೆ ಅಂತ ಹೇಳಿ ಮುಂದುವರೆದು ಹೇಳ್ತಾರೆ, ಅಂಥವರನ್ನ ಗುರುತಿಸಿ ನಾವು ಪಕ್ಷದಿಂದ ಕಿತ್ತು ಬಿಸಾಕಬೇಕು, ನಮ್ಮ ಪಕ್ಷಕ್ಕೆ ಎಷ್ಟೇ ದೊಡ್ಡ ಹಿನ್ನಡೆ ಆದರೂ ಪರವಾಗಿಲ್ಲ, ಇಪ್ಪತ್ತು ಮೂವತ್ತು ನಲವತ್ತು ಜನ ಆ ರೀತಿ ಇದ್ದರೆ ಅವರು ಬಿ ಅವರು ಗುಜರಾತ್ ರಾಜ್ಯವನ್ನು ಉಲ್ಲೇಖಿಸಿ ಮಾತಾಡ್ತಿದ್ದಿದ್ದು, ಇಪ್ಪತ್ತು ಮೂವತ್ತು ಜನ ಸಂಘಿ ಮನಸ್ಥಿತಿಗಳು ಕಾಂಗ್ರೆಸ್ನಲ್ಲಿದ್ದರೂ ಸಹ ಅಂಥವ್ರನ್ನೆಲ್ಲ ಗುರುತಿಸ್ತೀವಿ, ಪಕ್ಷದಿಂದ ಹೊರಗಡೆ ಹಾಕ್ತೀವಿ ಅಂತ ಅವತ್ತು ಅದೇ ಭಾಷಣದಲ್ಲಿ ಹೇಳಿದರು. ಈಗ ಅದೇ ಮನಸ್ಥಿತಿಗಳು, ಸಂಘಿ ಮನಸ್ಥಿತಿಗಳು ಕರ್ನಾಟಕದಲ್ಲೂ ಕಾಂಗ್ರೆಸ್ನಲ್ಲಿದ್ದಾವೆ ಅನ್ನೋದಕ್ಕೆ ದೊಡ್ಡದೊಂದು ಉದಾಹರಣೆ ಸಿಕ್ಕಿದೆ. ಕರಾವಳಿಯಲ್ಲಿ ನಿಮಗೆ ಸ್ಪಷ್ಟವಾಗಿ ಗೊತ್ತಿದೆ ಯಾವ ರೀತಿ ಹಿಂದುತ್ವ ಸಂಘಟನೆಗಳನ್ನು ರಕ್ಷಣೆ ಮಾಡೋದರಲ್ಲಿ ಕಾಂಗ್ರೆಸ್ಸಿನವರೂ ಸಹ ಸೇರ್ಕೊಂಡಿದ್ದಾರೆ. ಅವರು ಯಾವೆಲ್ಲ ರೀತಿಯಲ್ಲಿ ಆ ಹಿಂದುತ್ವ ಪಡೆಗಳಿಗೆ, ಅವರ ಹಿಂಸಾತ್ಮಕ ಕೃತ್ಯಗಳಿಗೆ, ಅವರ ದ್ವೇಷ ಭಾಷಣಗಳಿಗೆ ಅವರು ಏನೂ ಆಗದಂತೆ, ಅರೆಸ್ಟು ಆಗದಂತೆ ರಕ್ಷಣೆ ಮಾಡೋದರಲ್ಲಿ ಕಾಂಗ್ರೆಸ್ಸಿಗರು ಯಾವೆಲ್ಲ ರೀತಿಯಲ್ಲಿ ಅಡ್ಡ ನಿಂತ್ಕೊಳ್ತಾರೆ ಅಥವಾ ಸಪೋರ್ಟ್ ಆಗಿ ನಿಂತ್ಕೊಳ್ತಾರೆ ಅನ್ನೋದು ನಿಮ್ಗೆಲ್ರಿಗೂ ಗೊತ್ತೇ ಇದೆ. ಆದರೆ ದಕ್ಷಿಣ ಭಾಗದಲ್ಲಿ, ಅಂದರೆ ಕರ್ನಾಟಕದ ದಕ್ಷಿಣದ ಭಾಗ, ಅದು ಸಹ ಶ್ರೀರಂಗಪಟ್ಟಣದಲ್ಲಿ ಅಂತಹ ಸಂಘಿ ಮನಸ್ಥಿತಿಯ ಕಾಂಗ್ರೆಸ್ ಎಂ ಎಲ್ ಎ ಇದ್ದಾರೆ ಅನ್ನೋದು ಈಗ ಹೊರಗೆ ಬಿದ್ದಿದೆ. ಆ ಕಾಂಗ್ರೆಸ್ ಎಂ ಎಲ್ ಎ ಅವರು ಸೊ ದೊಡ್ಡ ಸಾಧನೆ ಏನು ಅಥವಾ ಆ ಉದಾಹರಣೆಯಾಗಿ ನಿಂತ್ಕೊಳ್ಳೋದಕ್ಕೆ ಅವರು ಪಡ ಮಾಡಿರುವಂತಹ ಗಣಾಂಧಾರಿ ಕೆಲಸ ಏನು ಅಂತಂದ್ರೆ, ಸರ್ಕಾರಿ ಅಧಿಕಾರಿಗಳಿಗೆ, ಕಂದಾಯ ಇಲಾಖೆ ಅಧಿಕಾರಿಗಳಿಗೆ ಆವಾಜ್ ಹಾಕಿದ್ದಾರೆ, ಧಮಕಿ ಹಾಕಿದ್ದಾರೆ, ಒಂದು ರೀತಿಯಲ್ಲಿ ಕೊಲೆ ಬೆದರಿಕೆ ಹಾಕಿದ್ದಾರೆ. ಯಾಕೆ ಅಂತಂದ್ರೆ, ನೀವು ಯಾವುದೇ ಕಾರಣಕ್ಕೂ ಸರ್ಕಾರಿ ಭೂಮಿಯನ್ನ, ಅವರ ಮಾತುಗಳಲ್ಲಿ ಹೇಳ್ತಾ ಇದ್ದೀನಿ, ಸಾಬರಿಗೆ ಕೊಡಬಾರದು.
ಸಾಬರಿಗೆ ಮಂಜೂರು ಮಾಡಬಾರ್ದು, ಅಂದರೆ ಮುಸ್ಲಿಮರಿಗೆ ಕೊಡಬಾರ್ದು, ಕೊಟ್ಟರೆ ನಿಮ್ಮನ್ನ ನೇಣಿಗೆ ಹಾಕ್ತೀನಿ. ಕಾಂಗ್ರೆಸ್ ಎಂ ಎಲ್ ಎ, ಶ್ರೀರಂಗಪಟ್ಟಣದ Congress M L A Ramesh Bandisiddegowda ಅನ್ನುವಂಥವರ ಅಣಿಮುತ್ತುಗಳು ಇವು. ಮುಸ್ಲಿಂ ಸಮುದಾಯದ ವಿರುದ್ಧ ಅವರ ಒಳಗಿರುವಂತಹ ನಂಜನ್ನ ಹೊರಗೆ ಹಾಕ್ತಿರುವಂತಹ ಅತ್ಯುತ್ತಮವಾದಂತಹ ಪ್ರದರ್ಶನ ಅದು.
ನನ್ನ ಹತ್ರ ಬಂದಿದ್ರು. ನಾನು ಅವ್ರಿಗೆ ಹೇಳಿದ್ದೀನಿ, ನೋಡಪ್ಪ, ನೀನು ದರಖಾಸ್ತು ನೋಡುವ ಮುಂದಕ್ಕೆ, ಈಗಂತೂ ಸದ್ಯಕ್ಕೆ ದರಖಾಸ್ತು ಮಂಜೂರಾತಿ ಮಾಡೋಕ್ಕಾಗಲ್ಲ, ನಿಮಗೂ ಗೊತ್ತು ನನಗೂ ಗೊತ್ತು. ಉಳ್ಕಂದ್ರೆ ಸರ್ಕಾರ ಉಳ್ಕೋಬೇಕು. ಯಾವನಾರ ಸಾಹೇಬ್ರ ಹೆಸರಿಗೆ ಮಾಡಿದ್ರೆ, ಯಾವನ್ ಮಾಡಿರ್ತೀರಿ ಅವನಿಗೆ ನೇಣು ಹಾಕೋದು ಗ್ಯಾರಂಟಿ.
ಮುಸ್ಲಿಮರ ತಲೆ ಕಾಯ್ತೀವಿ, ನಿಮ್ಮ ಮತಗಳನ್ನು ನಮಗೆ ಕೊಡಿ, B J P R S S Hindutva ಸಂಘಟನೆಗಳು ನಿಮ್ಮನ್ನು ಮುಗಿಸಿಬಿಡ್ತವೆ, ನಮಗೆ ಅಧಿಕಾರಕ್ಕೆ ಕೊಡಿ, ಅಧಿಕಾರ ಕೊಡಿ, ನಿಮಗೆ ನಾವು ಎಲ್ಲ ರಕ್ಷಣೆಯನ್ನು ಕೊಡ್ತೀವಿ, ದ್ವೇಷ ಭಾಷಣಗಳ ವಿರುದ್ಧ ಕ್ರಮ ಕೈಗೊಳ್ತೀವಿ, ನಿಮ್ಮ ಕಡೆ ದುರುಗುಟ್ಟಿ ನೋಡಿದ್ರು ನಾವು ಕ್ರಮ ಕೈಗೊಳ್ತೀವಿ, ಸ್ಪೆಷಲ್ ಸೆಲ್ ಮಾಡ್ತೀವಿ, ಸ್ಪೆಷಲ್ ಸ್ಕ್ವಾಡ್ ಮಾಡ್ತೀವಿ ಅಂತೆಲ್ಲ ಬಡಾಯಿ ಕೊಚ್ಚಿ ಸುಳ್ಳು ಹೇಳಿ, ಸುಳ್ಳು ಅಂತ ಯಾಕೆಂದ್ರೆ ಎರಡು ವರ್ಷ ದಾಟಿ ಹೋಗ್ತಾ ಇದೆ, ಇಲ್ಲಿಯವರೆಗೆ ಅಂತಹ ಕ್ರಮಗಳು ನಡೆದೇ ಇಲ್ಲ. ಕಾಂಗ್ರೆಸ್ ಮುಸ್ಲಿಮರ ಸುಮಾರು ತೊಂಬತ್ತೆರಡು ಪರ್ಸೆಂಟ್ ಮತಗಳನ್ನು ತೆಗೆದುಕೊಳ್ತು, ಅಧಿಕಾರಕ್ಕೆ ಬಂತು ಪ್ರಚಂಡ ಬಹುಮತದಿಂದ. ಅದರಲ್ಲಿ ಶ್ರೀರಂಗಪಟ್ಟಣ ಕ್ಷೇತ್ರದಲ್ಲೂ ಸಹ ಸಾಕಷ್ಟು ಮುಸ್ಲಿಮರು, ಆಲ್ಮೋಸ್ಟ್ ಎಲ್ಲ ಮುಸ್ಲಿಮರು ಐದಾರು ಪರ್ಸೆಂಟ್ ಬಿಟ್ಟು ಕಾಂಗ್ರೆಸ್ಗೆ ಓಟ್ ಹಾಕಿದ್ದಾರೆ, ಈ ಬಂಡಿ ಸಿದ್ದೇಗೌಡಗೆ ಓಟ್ ಹಾಕಿರ್ತಾರೆ. ಆದರೆ ಅದೇ ವ್ಯಕ್ತಿ ಇವತ್ತು ಆ ಮುಸ್ಲಿಮರಿಗೆ, ಮುಸ್ಲಿಮರು ಅಂತಾನೂ ಹೇಳಲ್ಲ, ಸಾಬರ್ಗೆ ಸರ್ಕಾರಿ ಭೂಮಿಯನ್ನು ಮಂಜೂರು ಮಾಡಿದ್ರೆ ನಿಮ್ಮನ್ನ ನೇಣಿಗೆ ಏರಿಸ್ತೀನಿ ಅಂತ ಬೆದರಿಕೆ ಹಾಕ್ತಾ ಇದ್ದಾರೆ. ಇದು ರಾಹುಲ್ ಗಾಂಧಿ ಒಂದು ವರ್ಷದ ಹಿಂದೆ ಆವಾಗಲೇ ತೋರಿಸಿದ್ನಲ್ಲ ನಿಮಗೆ, ಹೇಳಿದ್ರಲ್ಲ ನಮ್ಮ ಪಕ್ಷದಲ್ಲಿ ಬಿಜೆಪಿ ಮನಸ್ಥಿತಿಯ ಜನ ಇದ್ದಾರೆ, ಅವರು ಈ ಪಕ್ಷವನ್ನ ಹಾಳುಗೆಡುತ್ತಾ ಇದ್ದಾರೆ ಅಂತ. ಅದರಲ್ಲಿ ಇಂಥವರೆಲ್ಲ ಸೇರ್ಕೊಂಡಿದ್ದಾರೆ. ಆದರೆ ಇವ್ರ ಮೇಲೆ ಕ್ರಮ ಆಗುತ್ತಾ, ಬರೀ ಭಾಷಣನೇ ಆಗುತ್ತಾ, ನಮಗೆ ಸ್ಪಷ್ಟವಾಗಿ ಗೊತ್ತಾಗ್ತಾನೆ ಇದೆ. ಇಲ್ಲಿಯವರೆಗೆ ಒಬ್ಬರನ್ನು ಸಹ ಕಾಂಗ್ರೆಸ್ ಪಕ್ಷದಿಂದ ನೀವು ನಮ್ಮ ಸಿದ್ಧಾಂತಕ್ಕೆ ವಿರುದ್ಧ ಇದ್ದೀರಿ, ಸಂಘ ಪರಿವಾರದ ಸಿದ್ಧಾಂತದ ಪರವಾಗಿದ್ದೀರಿ, ಬಿಜೆಪಿ ಪರವಾಗಿದ್ದೀರಿ ಅಂತ ಯಾರನ್ನೂ ಪಕ್ಷದಿಂದ ಹೊರಗೆ ಹಾಕದಂಗೆ ಸುದ್ದಿ ಬಂದಿಲ್ಲ. ರಾಹುಲ್ ಗಾಂಧಿ ಕಡೆಯಿಂದ ಅಂತೂ ಬಂದೇ ಇಲ್ಲ. ಪಕ್ಷ ವಿರೋಧಿ ಚಟುವಟಿಕೆಗಳಿಗೆ ಹೊರಗೆ ಹಾಕಿರ್ಬೋದು, ಆದರೆ ನಿಖರವಾಗಿ ಬಿಜೆಪಿ ಮನಸ್ಥಿತಿಯವನು ನೀನು, ಸಂಘ ಪರಿವಾರದ ಮನಸ್ಥಿತಿಯವರು ನೀವು, ಹೋಗಿ ಹೊರಗೆ ನಮ್ಮ ಪಕ್ಷದಲ್ಲಿ ಇರಬೇಡಿ ಅಂತ ಧೈರ್ಯವಾಗಿ ಹಾಕಿಲ್ಲ. ಈಗ ಇವ್ರ ಮೇಲೆ ಕ್ರಮ ಆಗುತ್ತಾ ಬಂಡಿ ಸಿದ್ದೇಗೌಡ?
ಅದು ಆಗಲ್ಲ, ಅದು ಆಗಲ್ಲ. ಏನೋ ಒಂದು ಹೇಳಿ ತಿಪ್ಪೆ ಸಾರಿಸ್ಬಿಡ್ತಾರೆ. ಮುಸ್ಲಿಂ ನಾಯಕರ ಬಾಯಲ್ಲೇನೆ ಹೇಳಿಸ್ಬಿಡ್ತಾರೆ ಏನೋ ಒಂದು. ಅಲ್ಲಿಗೆ ಮುಸ್ಲಿಂ ನಾಯಕರನ್ನು ಒಂದಷ್ಟು ಜನರನ್ನು ಕಳಿಸಿ ಅಲ್ಲಿರೋ ಸ್ಥಳೀಯ ಮುಸ್ಲಿಮರನ್ನು ಸಮಾಧಾನ ಮಾಡಿ ನೆಕ್ಸ್ಟ್ ಎಲೆಕ್ಷನ್ವರೆಗೂ ಬಾಯಿ ಮುಚ್ಚಿಸ್ಬಿಡ್ತಾರೆ. ಎಲೆಕ್ಷನಲ್ಲಿ ಅದೇ ಗುಮ್ಮ ತೋರಿಸ್ತಾರೆ, R S S, B J P, Bajrang Dal, Hindutva ಸಂಘಟನೆ, ನೋಡಿ ಯೋಚನೆ ಮಾಡಿ ಅವ್ರಿಗೆ ಓಟ್ ಹಾಕಿದ್ರೆ ನಿಮ್ಮ ಬಾಳಿ ಹಿಂಗೆ ಆಗ್ಬಿಡುತ್ತೆ, ನಮಗೆ ಓಟ್ ಹಾಕಿದ್ರೆ ಒಳ್ಳೇದಾಗತ್ತೆ ಅಂತ ಹೇಳ್ಬಿಡ್ತಾರೆ. ಸಿದ್ದರಾಮಯ್ಯನವರು ಜಾತ್ಯತೀತ ನಾಯಕ, ಅಹಿಂದ ನಾಯಕ. ಈ ಎಮ್ ಎಲ್ ಎ ಬಗ್ಗೆ ಒಂದು ಮಾತಾಡಲಿ, ಒಂದು ಕ್ರಮ ಕೈಗೊಳ್ಳಿ, ಚಾನ್ಸೇ ಇಲ್ಲ. Mister D K Shivakumar D C M, Muslims are my brothers ಅಂತ ಹೇಳಿದವರು ಇವತ್ತು ಮಾತಾಡಲಿ. ನನ್ನ ಬ್ರದರ್ಸ್ಗೆ ಯಾಕಪ್ಪ ಸರ್ಕಾರಿ ಸೌಲಭ್ಯ ಕೊಡಬೇಡ ಅಂತಿದ್ಯಾ ನೀನು, ನೀನೊಬ್ಬ ಶಾಸಕನ, ಕಾಂಗ್ರೆಸ್ ಪಕ್ಷದ ಶಾಸಕನ ನೀನು ಅಂತ ಕೇಳಲಿ, ಪಕ್ಷದಿಂದ ತೆಗೀಲಿ, ಎಮ್ ಎಲ್ ಎ ಸ್ಥಾನಕ್ಕೆ ಕೂತು ಬರೋಂಗೆ ಏನಾದರೂ ಮಾಡಲಿ. ಏನೂ ಮಾಡಲ್ಲ, ತಿಪ್ಪೆ ಸಾರಿಸ್ತಾರೆ. ಅದಂಗಲ್ಲ ಹಿಂಗೆ ತಿರ್ಚು ಬಿಟ್ಟಿದ್ದಾರೆ, ಕಿರ್ಚು ಬಿಟ್ಟಿದ್ದಾರೆ ಅಂತ ಈ ಬಂಡಿ ಸಿದ್ದೇಗೌಡರನ್ನ ಏನು ಬೆಂಬಲಿಸ್ಕೊಂಡು ಅಥವಾ ಸೇಫ್ ಗಾರ್ಡ್ ಮಾಡೋದಕ್ಕೆ ಏನೆಲ್ಲ ಬೇಕೋ ಎಲ್ಲ ಮಾಡ್ತಾರೆ. ಅದೇ ಕಾಂಗ್ ಆರ್ ಎಸ್ ಎಸ್ ಅಂತ ಕೆಲವರು ಬೈತಾರಲ್ಲ, ಅದಕ್ಕೆ ಇದೆಲ್ಲ ಉದಾಹರಣೆಗಳು. ಹಾಗಾದರೆ ಏನು ಇಡೀ ಘಟನೆ ಅಂದರೆ, ಶ್ರೀರಂಗಪಟ್ಟಣದ ಮಹದೇವಪುರ ಅನ್ನುವಂತಹ ಜಾಗಕ್ಕೆ ಇವರು ಹೋಗಿದ್ರು. ಅಲ್ಲಿ ಒಂದು ಜನಸ್ಪಂದನ ಕಾರ್ಯಕ್ರಮ ರೀತಿಯಲ್ಲಿ ಜನರ ಅಹವಾಲುಗಳನ್ನು ಸ್ವೀಕರಿಸುವ ಸಂದರ್ಭದಲ್ಲಿ ಅಲ್ಲಿನ ಸ್ಥಳೀಯ ರೈತರು ಒಂದಷ್ಟು ಜನ ಹೇಳಿದ್ರಂತೆ ಈ ಎಮ್ ಎಲ್ ಎಗೆ, ಸರ್ ಇಲ್ಲಿ ಬಗರ್ ಹುಕುಂ ಯೋಜನೆ ಅಡಿಯಲ್ಲಿ ಸರ್ಕಾರಿ ಭೂಮಿಯನ್ನ ಮುಸ್ಲಿಮರಿಗೆ ಕೊಡೋಕೆ ಹೊರಟಿದ್ದಾರೆ ಅಧಿಕಾರಿಗಳು, ಇದರ ಬಗ್ಗೆ ನೀವು ಕ್ರಮ ಕೈಗೊಳ್ಳಬೇಕು ಅಂತ. ಇವರು ಸಂವಿಧಾನವನ್ನು ಒಪ್ಪಿಕೊಳ್ಳುವಂತಹ ಎಮ್ ಎಲ್ ಎ ಆಗಿದ್ದಿದ್ದಾರೆ, ಈ ಸಂವಿಧಾನಕ್ಕೆ, ಈ ದೇಶದ ಸಂವಿಧಾನಕ್ಕೆ ಗೌರವ ಕೊಡುವ ಎಮ್ ಎಲ್ ಎ ಆಗಿದ್ರೆ, ಜಾತ್ಯತೀತ ಮನಸ್ಥಿತಿಯ ವ್ಯಕ್ತಿ ಆಗಿದ್ದಿದ್ರೆ, ರಾಹುಲ್ ಗಾಂಧಿ ಹಿಡ್ಕೊಂಡು ಓಡಾಡ್ತಿದಾರಲ್ಲ ಸಂವಿಧಾನದ ಪ್ರತಿಯನ್ನ, ಅದರ ಮೇಲೆ ನಂಬಿಕೆ ಇರುವಂತಹ ಎಮ್ ಎಲ್ ಎ ಆಗಿದ್ದಿದ್ರೆ ಈ ರಮೇಶ್ ಬಂಡಿ ಸಿದ್ದೇಗೌಡ ಆ ರೈತರಿಗೆ ಹೇಳಬೇಕಾಗಿತ್ತು, ಯಾರೇ ಆಗಿರಲಿ ಅಕ್ರಮ, ವಾಮಮಾರ್ಗ, ಭ್ರಷ್ಟಾಚಾರದ ಮೂಲಕ ಭೂಮಿಯನ್ನು ಪಡ್ಕೊಳ್ತಾ ಇದ್ರೆ ನನಗೆ ಹೇಳಿ, ಅದಕ್ಕೆ ನಾನು ತಕ್ಕ ಕ್ರಮ ಕೈಗೊಳ್ತೀನಿ. ಆದರೆ ಯಾರು ಅರ್ಹರಿದಾರೋ ಅವರು ಯಾವ ಧರ್ಮದವರಾದ್ರೇನು, ಯಾವ ಜಾತಿಯವರಾದ್ರೇನು, ಅವರು ಅರ್ಜಿ ಸಲ್ಲಿಸಿದ್ರೆ ಎಲ್ಲವೂ ಸರಿ ಇದ್ರೆ ಅವ್ರಿಗೆ ಕೊಡೋದ್ರಲ್ಲಿ ಏನು ತಪ್ಪು ಅಂತ ಕೇಳಬೇಕಾಗಿತ್ತು, ಹೇಳಬೇಕಾಗಿತ್ತು. ಹಾಗೆ ಹೇಳಲಿಲ್ಲ. ಅಧಿಕಾರಿಗಳನ್ನ ಕರೆದು, ಕಂದಾಯ ಇಲಾಖೆ ಅಧಿಕಾರಿಗಳನ್ನ, ಸಾಬರಿಗೆ ಭೂಮಿ ಕೊಟ್ರೆ ಹುಷಾರ್ ಅಂದ್ರೆ, ಸಾಬರಿಗೂ ಅಂದ್ರೆ ಮುಸ್ಲಿಮರಿಗೆ ಭೂಮಿ ಕೊಡಬಾರ್ದು. ಅವರು ದಶಕಗಳಿಂದ ಆ ಭೂಮಿಯಲ್ಲಿ, ಸರ್ಕಾರಿ ಭೂಮಿಯಲ್ಲಿ ಉಳುಮೆ ಮಾಡ್ಕೊಂಡು ಬರ್ತಿದ್ರು ಸಹ ಅವ್ರಿಗೆ ಆ ಹಕ್ಕಿಲ್ಲ, ಬೇರೆಯವ್ರಿಗಾದ್ರೆ ಕೊಡ್ಬೋದು. ಇದು ಈ ಎಮ್ ಎಲ್ ಎ ಮನಸ್ಥಿತಿನ. ಧರ್ಮದ ಆಧಾರದ ಮೇಲೆ ಸರ್ಕಾರಿ ಸೌಲಭ್ಯಗಳು ಇವ್ರಿಗೆ ಸಿಗಬೇಕು, ಅವ್ರಿಗೆ ಸಿಗಬಾರ್ದು ಅನ್ನೋದು ಕಾಂಗ್ರೆಸ್ ಎಮ್ ಎಲ್ ಎ ನಡವಳಿಕೆನ.
ಇದೇ ಶ್ರೀರಂಗಪಟ್ಟಣದಲ್ಲಿ ನಡ್ತಿರೋದು. ಅವರು ಮುಸ್ಲಿಮರು ಅನ್ನೋ ಕಾರಣಕ್ಕೆ ಅರ್ಜಿನೂ ಸಲ್ಲಿಸಬಾರ್ದು ಅಂದ್ರೆ ಏನರ್ಥ? ಅಥವಾ ಆ ಯೋಜನೆಗೆ ಅವರು ಅರ್ಹರೇ ಅಲ್ಲ ಅಂದ್ರೆ ಏನರ್ಥ? ಮತ್ತ್ಯಾಕೆ ಮುಸ್ಲಿಮರ ತಲೆ ಕಾಯ್ತೀನಿ, ಹಿತ ಕಾಯ್ತೀನಿ ಅಂತ ಓಟ್ ಕೇಳ್ತೀರಿ? ಅವರು ನಿಮ್ಮನ್ನು ನಂಬಿ ತೊಂಬತ್ತೆರಡು ಪರ್ಸೆಂಟ್ ಮುಸ್ಲಿಮರು ನಿಮಗೆ ಓಟ್ ಹಾಕ್ತಿದ್ದಾರೆ. ಸ್ವಲ್ಪ ಆದರೂ ಕಾಮನ್ ಸೆನ್ಸ್ ಇಟ್ಕೊಂಡು ಯೋಚನೆ ಮಾಡಿದ್ರೆ ಆಗಲ್ವಾ? ಹಂಗಾಗಲ್ಲ. ಯಾಕೆಂದ್ರೆ ಎದೆ ಒಳಗಡೆ ನಂಜಿರುತ್ತೆ. ನಾನು ಯಾವಾಗಲೂ ಹೇಳ್ತಿರ್ತೀನಿ, ಒಬ್ಬ ಪ್ರಗತಿಪರನ ಮುಖವಾಡ ಹಾಕ್ಕೊಂಡು ಓಡಾಡ್ತಿರೋನು ಅವನು ನಿಜವಾಗ್ಲೂ ಪ್ರಗತಿಪರನ ಅಲ್ವಾ ಇಲ್ಲ ಹೌದಾ ಅನ್ನೋದನ್ನ ಕಂಡು ಹಿಡಿಯೋದಕ್ಕೆ ಸಣ್ಣ ಎಕ್ಸ್ಪೆರಿಮೆಂಟ್ ಇದೆ. ಏನು ಅಂದರೆ, ಅವ್ರ ಹತ್ರ ಹೋಗ್ಬಿಟ್ಟು ದಲಿತರ ವಿಚಾರ ಒಂದು ಐದು ನಿಮಿಷ ಮಾತಾಡಿ, ಅವರು ಬಾಯಲ್ಲಿ ದಲಿತರು ಅನ್ನೋ ಜಾಗದಲ್ಲಿ ಹೊಲಮಾದುಗರು ಅಂತ ಬಂದ್ಬಿಡುತ್ತೆ. ಐದೇ ನಿಮಿಷಕ್ಕೆ ಬಂದ್ಬಿಡುತ್ತೆ. ನಂಜಿರುತ್ತೆ ಒಳಗಡೆ, ಅದು ತಳ್ಳಿಬಿಡುತ್ತೆ ಹೊರಗಡೆಗೆ. ಅದೇ ರೀತಿ ಮುಸ್ಲಿಮರ ಬಗ್ಗೆ ಒಂದು ಐದು ನಿಮಿಷ ಮಾತಾಡಿ, ಅವ್ರ ಬಾಯಲ್ಲಿ ಸಾಬರು ತುರ್ಕುರು ಅನ್ನೋ ಮಾತು ಬಂದ್ಬಿಡುತ್ತೆ ಬಂದ್ಬಿಡುತ್ತೆ. ಅಲ್ಲೇ ನಿಮಗೆ ಸ್ಪಷ್ಟ ಆಗುತ್ತೆ ಇವನ ಮನಸ್ಥಿತಿ ಏನು. ಇವನು ಬೇರೆ ಮುಖವಾಡ ಅಷ್ಟೇ, ಪ್ರಗತಿಪರ, ಏನು ಜಾತ್ಯತೀತ ವ್ಯಕ್ತಿ, ಇದೆಲ್ಲ ಮುಖವಾಡ ಅಷ್ಟೇ, ಒಳಗಡೆ ಆ ನಂಜು ಹಾಗೇ ಇದೆ. ಅದು ಸಂಘ ಪರಿವಾರದ ನಂಜು, ಅದು ಹಿಂದುತ್ವದ ನಂಜು ಅಂತ. ಬಿ ಜೆ ಪಿಯಲ್ಲಿ ಇರಬೇಕಾದಂಥ ವ್ಯಕ್ತಿಗಳು ಅವರೆಲ್ಲ. ಈ ರಮೇಶ್ ಬಂಡಿಸಿದ್ದೇಗೌಡ ಬಿ ಜೆ ಪಿಯಲ್ಲಿ ಇರಬೇಕಾದಂತಹ ವ್ಯಕ್ತಿ, ಕಾಂಗ್ರೆಸ್ನಲ್ಲಿ ಇರೋದಕ್ಕೆ ಲಾಯಕ್ಕೆ ಇಲ್ಲ, ಅಥವಾ ಕಾಂಗ್ರೆಸ್ ಕಳ್ಳಾಟ ಆಡ್ತಿದೆ, ಎರಡರಲ್ಲಿ ಒಂದಾಗಬೇಕು. ಕಾಂಗ್ರೆಸ್ ಇರೋದೇ ಹಾಗೆ ಆಗಿರಬೇಕು, ಅಥವಾ ಈ ವ್ಯಕ್ತಿ ಕಾಂಗ್ರೆಸ್ಗೆ ಲಾಯಕ್ಕಲ್ಲದ ವ್ಯಕ್ತಿ ಆಗಿರಬೇಕು. ಈ ವ್ಯಕ್ತಿ ಕಾಂಗ್ರೆಸ್ ಅಲ್ಲದ ಲಾಯಕ್ಕಲ್ಲದ ವ್ಯಕ್ತಿ ಆಗಿದ್ರೆ ಈ ವ್ಯಕ್ತಿಯ ಮೇಲೆ ಏನು ಕ್ರಮ ಕೈಗೊಳ್ತೀರಿ? ವಿಡಿಯೋ ಅಷ್ಟೊಂದು ವೈರಲ್ ಆಗ್ತಿದೆಯಲ್ಲ, ಆ ಮನುಷ್ಯ ಸಾಬರಿಗೆ ಏನು ಕೊಡಬಾರ್ದು, ಭೂಮಿ ಕೊಡಬಾರ್ದು ಅಂತ ಹೇಳಿರುವಂತಹ ವಿಡಿಯೋ, ಕ್ರಮನೂ ಇಲ್ಲ. ಸೊ ಅಲ್ಲಿಗೆ ಕಾಂಗ್ರೆಸ್ಸನ್ನ ಕೇಳಲೇಬೇಕು. ರಾಹುಲ್ ಗಾಂಧಿ ಅವ್ರಿಗೂ ಸಹ ಈ ವಿಷಯ ಮುಟ್ಟಬೇಕು, ಕೇಳಬೇಕು. ಗುಜರಾತಲ್ಲಿ ಭಾಷಣ ಹೇಳಿದ್ರಲ್ಲ ನೀವು, ನಮ್ಮ ಪಕ್ಷದಲ್ಲಿ ಸಂಘಿ ಮನಸ್ಥಿತಿಯ ಜನ, ಬಿ ಜೆ ಪಿ ಮನಸ್ಥಿತಿಯ ಜನ ಇದ್ದಾರೆ, ಅವರನ್ನ ಕಿತ್ತು ಬಿಸಾಕ್ತೀವಿ ಅಂತ. ಇಲ್ಲೊಂದು ಸಿಕ್ಕಿದ್ದಾರೆ, ಲೈವ್ ಆಗಿ ಸಿಕ್ಕಿದ್ದಾರೆ, ಸಾಕ್ಷಿ ಸಮೇತ ಸಿಕ್ಕಿದ್ದಾರೆ, ಕಿತ್ತು ಬಿಸಾಕಿ ನೀವು ಅಂತ ಕೇಳಬೇಕು. ಅವ್ರನ್ನ ಕೇಳಬೇಕು. ಅವ್ರ ಪ್ರತಿಕ್ರಿಯೆ ಏನಿರುತ್ತೆ ಅನ್ನೋದ್ರ ಮೇಲೆ ಇಡೀ ಪಕ್ಷ ಯಾವ ಸಿದ್ಧಾಂತದ ಮೇಲೆ ಇದೆ ಅನ್ನೋದು ಅರ್ಥ ಆಗುತ್ತೆ. ಆಗ ಅವಾಗ ಅರ್ಥ ಆಗುತ್ತೆ. ಸಿದ್ದರಾಮಯ್ಯನವ್ರನ್ನ ಕೇಳ್ತಾರೆ ಪತ್ರಕರ್ತರು, ಸಿದ್ದರಾಮಯ್ಯನವರು ಫುಲ್ ಆವಾಜ ಕಳಿಸ್ಬೇಕು, ಕೇಳ್ರಿ ನಾನು ಹೇಳೋದು ಕೇಳ್ರಿ ಅಂತಂದ್ಬಿಟ್ಟು ದೌರ್ಜನ್ಯ ನಡೆಸ್ತಾರೆ ಪತ್ರಕರ್ತರ ಮೇಲೆ. ಇನ್ನೇನು ಮಾಡಲ್ಲ. ಅವ್ರು ಹೇಳಿದ್ದನ್ನು ಮಾತ್ರ ಕೇಳೋದಕ್ಕೆ ಪತ್ರಕರ್ತರು ಹೋಗ್ಬೇಕು ಅವ್ರ ಹತ್ರ, ಬೇರೆ ಏನಕ್ಕೂ ಹೋಗಬಾರ್ದು. ಅವ್ರಿಗಿಷ್ಟ ಆಗಿದ್ದನ್ನು ಹೇಳಬೇಕು, ಅದನ್ನೇ ಸತ್ಯ ಅಂತ ಎಲ್ಲರೂ ಒಪ್ಕೊಂಬಿಟ್ಟು ಸೈಲೆಂಟಾಗಿ ಬಂದುಬಿಡ್ಬೇಕು. ಅದೊಂದು ರೀತಿಯ ಸರ್ವಾಧಿಕಾರಿ ಮನಸ್ಥಿತಿ ಇಷ್ಟೇ. ಒಂದು ಕಡೆ ಬಿ ಜೆ ಪಿ, ಇನ್ನೊಂದು ಕಡೆ ಕಾಂಗ್ರೆಸ್. ದಲಿತರಿಗೆ ಮುಸ್ಲಿಮರಿಗೆ ವಿಧಿ ಇಲ್ಲ ಅನ್ನೋ ರೀತಿಯಲ್ಲಿ ಮಧ್ಯದಲ್ಲಿ ಒಂದು ರೀತಿ ಸಿಗಾಕೊಂಡು ಒದ್ದಾಡುವಂತಹ ಪರಿಸ್ಥಿತಿ. ಇಂತಹ ಸನ್ನಿವೇಶಗಳಲ್ಲಿ ಸಹ ಏನೂ ಮಾಡೋಕ್ಕಾಗಲ್ಲ ಅಂತ ಸುಮ್ಮನಿರಬೇಕಾದಂತಹ ಪರಿಸ್ಥಿತಿ. ಇದಿಷ್ಟು ಶ್ರೀರಂಗಪಟ್ಟಣದಿಂದ ಬರ್ತಿರುವಂತಹ Congress M L A Ramesh Bandisiddegowda ಅನ್ನುವಂಥವರ ಅಮಾನವೀಯ ವರ್ತನೆ ಮತ್ತು ಧರ್ಮದ್ವೇಷದ ವರ್ತನೆ ಅಂತಲೇ ಕರೀಬೋದು, ಅದರ ವಿಶ್ಲೇಷಣೆ. ಇಂತಹದೇ ವಿಶೇಷ ವರದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು.